ಸೇವಾನಿವೃತ್ತಿಗೆ ಕೆಲವೇ ದಿನಗಳು ಬಾಕಿ ಇರುವ ಹಿರಿಯ ಅಧಿಕಾರಿ ಎಸಿ ಸೌಲಭ್ಯವುಳ್ಳ ಕ್ಯಾಬಿನ್ ಅನ್ನ ತ್ಯಾಗ ಮಾಡಿ ಕಳೆದ 2 ತಿಂಗಳಿನಿಂದ ಮರದ ಅಡಿಯಲ್ಲಿ ಪ್ಲಾಸ್ಟಿಕ್ ಕುರ್ಚಿ ಹಾಕಿ ಕುಳಿತು ತಮ್ಮ ಪಾಲಿಗೆ ಬಂದ ಕರ್ತವ್ಯ ನಿರ್ವಹಿಸುವ ಮೂಲಕ ತೆರೆಮರೆಯಲ್ಲೇ ಜಿಲ್ಲೆಯ ನೂರಾರು ಕೋವಿಡ್ ಸೋಂಕಿತರಿಗೆ ಆಮ್ಲಜನಕ ಸಮಯಕ್ಕೆ ಸರಿಯಾಗಿ ತಲುಪುವಂತೆ ನೋಡಿಕೊಂಡಿದ್ದಾರೆ. ಹಲವರ ಪಾಲಿಗೆ ಅವರು ಆಕ್ಸಿಜನ್ ಅಧಿಕಾರಿ ಎಂದೇ ಕರೆಸಿಕೊಳ್ಳುವ ಕಾರ್ಯ ಮಾಡಿದ್ದಾರೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಕೋವಿಡ್ ಕಾಲದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಕ್ಸಿಜನ್ ಕೊರತೆ ಕಾಡದೇ ಇರಲು ಮತ್ತು ಸಮಯಕ್ಕೆ ಸರಿಯಾಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಗಳಿಗೆ ಆಕ್ಸಿಜನ್ ತಲುಪಲು ಸಾಧ್ಯವಾದ ಬೆಳವಣಿಗೆಯ ಹಿಂದೆ ಈ ಹಿರಿಯ ಅಧಿಕಾರಿಯ ಅನುಪಮ ಸೇವೆ ಇದೆ. ಈ ಅಪರೂಪದ ಜಿಲ್ಲಾ ಕೈಗಾರಿಕೆ ಕೇಂದ್ರದ ಜಂಟಿ ನಿರ್ದೇಶಕ ಧನಂಜಯ ಹೆಗಡೆ ಕಾರವಾರದ ಶಿರವಾಡದಲ್ಲಿರುವ ಜಿಲ್ಲಾ ಕೈಗಾರಿಕಾ ಕೇಂದ್ರದ ಎಸಿ ಚೇಂಬರ್ ಬಿಟ್ಟು 2 ತಿಂಗಳಿನಿಂದ ಕುಮಟಾದಿಂದ ಸುಮಾರು 17 ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಕುಳಿಯಲ್ಲಿ ಕುಳಿತು ಅಲ್ಲಿಂದಲೇ ಜಿಲ್ಲೆಗೆ ಆಕ್ಸಿಜನ್ ವಿತರಣೆ ಜವಾಬ್ದಾರಿ ನಿರ್ವಹಿಸುತ್ತಿದ್ದಾರೆ. ಮರದ ಬುಡವೇ ಇವರ ಕಚೇರಿಯಾಗಿದೆ. ಇನ್ನು ರಾಜ್ಯ ಸರ್ಕಾರದ ನೋಡಲ್ ಅಧಿಕಾರಿಗಳ ಸಭೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಕ್ಸಿಜನ್ ವಿತರಣೆ ವ್ಯವಸ್ಥೆ ನೋಡಿಕೊಳ್ಳಲು ಜಿಲ್ಲಾ ಮಟ್ಟದ ನೋಡಲ್ ಅಧಿಕಾರಿ ನೇಮಿಸಲು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದ್ದರು. ಸಭೆಯ ಕೊನೆಯಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು ಧನಂಜಯ ಹೆಗಡೆ ಅವರತ್ತ ತಿರುಗಿ ಈ ಜವಾಬ್ದಾರಿ ನೀವು ವಹಿಸಿಕೊಳ್ಳಿ ಎಂದು ಸೂಚನೆ ನೀಡಿದರು. ಧನಂಜಯ ಹೆಗಡೆ ಕುಮಟಾದ ಬೆಟ್ಕುಳಿಯ ಪದ್ಮಾವತಿ ಇಂಡಸ್ಟ್ರಿಯಲ್ ಗ್ಯಾಸ್ ರೀಫಿಲ್ಲಿಂಗ್ ಘಟಕಕ್ಕೆ ಬಂದು ಜವಾಬ್ದಾರಿ ವಹಿಸಿಕೊಂಡರು. ಕುಮಟಾದ ಬೆಟ್ಕುಳಿಯ ಪದ್ಮಾವತಿ ಇಂಡಸ್ಟ್ರಿಯಲ್ ಗ್ಯಾಸ್ ರೀಫಿಲ್ಲಿಂಗ್ ಘಟಕದಲ್ಲಿ 13 ಕೆಎಲ್ ಸಾಮರ್ಥ್ಯದ ಗ್ರೌಂಡ್ ಮೌಂಟೆಡ್ ಟ್ಯಾಂಕರ್ ಲಭ್ಯವಿತ್ತು. ನಿಜವಾದ ಸವಾಲು ಎದುರಾಗಿದ್ದು ಗಲ್ಫ್ ದೇಶಗಳಿಂದ ಎರಡು 20 ಕೆಎಲ್ ಸಾಮರ್ಥ್ಯದ ಆಕ್ಸಿಜನ್ ಸಿಲಿಂಡರ್ ಆಗಮಿಸಿದಾಗ ಹಡಗಿನಲ್ಲಿ ಬಂದ ಈ ಆಕ್ಸಿಜನ್ ಟ್ಯಾಂಕರ್ಗಳನ್ನು ಮಂಗಳೂರಿನಿಂದ ಲಾರಿಯಲ್ಲಿ ಕುಮಟಾದ ಬೆಟ್ಕುಳಿಗೆ ತರಲಾಗಿತ್ತು. ಎರಡೇ ದಿನದಲ್ಲಿ ಟ್ಯಾಂಕರ್ನಿಂದ ಆಕ್ಸಿಜನ್ ಇಳಿಸಿಕೊಂಡು ಟ್ಯಾಂಕರ್ ಮರಳಿಸಬೇಕಾಗಿತ್ತು. ವಿದೇಶಿ ತಂತ್ರಜ್ಞಾನದ ಈ ಆಕ್ಸಿಜನ್ ಟ್ಯಾಂಕರ್ನ ಜಟಿಲ ವ್ಯವಸ್ಥೆ ಅರ್ಥ ಮಾಡಿಕೊಳ್ಳುವುದೇ ಕಠಿಣವಾಗಿತ್ತು. ಆಕ್ಸಿಜನ್ ತುಂಬಿಸಿಕೊಳ್ಳಲು ಈ ವಿದೇಶಿ ಟ್ಯಾಂಕರ್ಗೆ ಹೊಂದುವ ಫ್ಲಾನ್ಸ್ ಹಾಗೂ ಪೈಪ್ಗಳು ಲಭ್ಯವಿರಲಿಲ್ಲ. ಬೆಂಗಳೂರಿನಿಂದ ತರಿಸೋಣ ಎಂದರೆ ಒಂದೆಡೆ ಲಾಕ್ಡೌನ್, ಇನ್ನೊಂದೆಡೆ ಸಮಯದ ಅಭಾವ. ಆದರೆ ಪರಿಸರ ಸ್ನೇಹಿ ಸಂಶೋಧನೆಗಳಿಂದ ಗಮನ ಸೆಳೆದಿರುವ ಧನಂಜಯ ಹೆಗಡೆ ಈ ಸವಾಲನ್ನ ಸ್ವೀಕರಿಸಿ ಅಂಕೋಲಾದಿಂದ ಮೆಕ್ಯಾನಿಕ್ ಕರೆಸಿ ಅವರಿಂದ ಕಪ್ಲಿಂಗ್ ಸಿದ್ಧಪಡಿಸಿ ವಿದೇಶಿ ತಂತ್ರಜ್ಞಾನಕ್ಕೆ ಹೊಂದುವ ಪರಿಕರ ಸ್ಥಳೀಯವಾಗಿ ತಯಾರಿಸಿ ಆಕ್ಸಿಜನ್ ಇಳಿಸಿಕೊಂಡೇ ಬಿಟ್ಟರು. ಇನ್ನು ಕುಮಟಾದಲ್ಲಿ ಇದ್ದದ್ದು 13 ಕೆಎಲ್ ಸಾಮರ್ಥ್ಯದ ಟ್ಯಾಂಕ್. ಉಳಿದ 7 ಕೆಎಲ್ ಆಕ್ಸಿಜನ್ ಎಲ್ಲಿ ಇರಿಸುವುದು ಎಂಬ ಸಮಸ್ಯೆಗೆ ಟ್ಯಾಂಕ್ ಬರುತ್ತಿರುವ ಮಾಹಿತಿ ದೊರಕುತ್ತಲೇ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಡ್ಯೂರಾ ಕಂಟೈನರ್, ಜಂಬೋ ಸಿಲಿಂಡರ್ಗಳಿವೆ ಎಂದು ಪಟ್ಟಿ ಮಾಡಿ ಕಾರವಾರ, ಭಟ್ಕಳ, ಶಿರಸಿ, ಜೊಯ್ಡಾ ಹೀಗೆ ಎಲ್ಲೆಡೆಯಿಂದ ಜಿಲ್ಲಾಡಳಿತದ ನೆರವಿನಿಂದ ತರಿಸಿಕೊಂಡು ಪೂರ್ಣ 20 ಕೆಎಲ್ ಆಕ್ಸಿಜನ್ ಎರಡೇ ದಿನದಲ್ಲಿ ಇರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದರು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಆಮ್ಲಜನಕ ಉತ್ಪಾದನಾ ಘಟಕ ಅಥವಾ ಕೈಗಾರಿಕೆ ಇಲ್ಲ. ಆದರೆ ಈ ಜಿಲ್ಲೆಯಲ್ಲಿ ಬೇರೆ ಕಡೆಯಿಂದ ಆಮ್ಲಜನಕವನ್ನು ಲಿಕ್ವಿಡ್ ಆಕ್ಸಿಜನ್ ಅಂತ ಏನು ಹೇಳ್ತಾರೆ, ಅದನ್ನು ತಗೊಂಬಂದು ಇಲ್ಲಿ ಟ್ಯಾಂಕರಲ್ಲಿ ತುಂಬಿಸ್ಕೊಂಡು ಆಮೇಲೆ ಅದನ್ನು ಸಿಲಿಂಡರಿಗೆ ತುಂಬಿ ಅಥವಾ ಡ್ಯೂರೋ ಕಂಟೈನರಿಗೆ ತುಂಬಿ ಆಸ್ಪತ್ರೆಗಳಿಗೆ ಅಥವಾ ಕೈಗಾರಿಕೆಗಳಿಗೆ ಕಳಿಸುವಂಥ ಒಂದೇ ಒಂದು ಘಟಕ ಅಂತಂದರೆ ಇದು ಪದ್ಮಾವತಿ ಇಂಡಸ್ಟ್ರಿಯಲ್ ಗ್ಯಾಸ್. ಈಗ ಈ ಕೋವಿಡ್ನಿಂದಾಗಿ ಎಲ್ಲ ಕೈಗಾರಿಕೆಗಳಿಗೆ ಇಲ್ಲಿಂದ ಪೂರೈಕೆ ಮಾಡೋದನ್ನು ನಿಲ್ಲಿಸಿ ಆಸ್ಪತ್ರೆಗಳಿಗೆ ಮಾತ್ರ ಪೂರೈಕೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಹಮ್ಮಿಕೊಂಡಿದ್ದು, ಕೋವಿಡ್ ಟೈಮ್ನಲ್ಲಿ ಆಸ್ಪತ್ರೆಗಳಿಗೆ ಇಲ್ಲಿಂದ ಆಮ್ಲಜನಕ ಡ್ಯೂರಾ ಕಂಟೈನರ್ ಅಥವಾ ಜಂಬೋ ಸಿಲಿಂಡರ್ಗಳಲ್ಲಿ, ಸ್ಮಾಲ್ ಸಿಲಿಂಡರ್ಗಳಲ್ಲಿ ತುಂಬಿ ಕಳಿಸ್ತಾ ಇದ್ವಿ.
ಇನ್ನು ಗಲ್ಫ್ ದೇಶಗಳಿಂದ ಬಳ್ಳಾರಿಯಿಂದ ಬಂದ ಆಕ್ಸಿಜನ್ ಟ್ಯಾಂಕರ್ಗಳಿಂದ ಆಕ್ಸಿಜನ್ ಸ್ಥಳೀಯ ಘಟಕದಲ್ಲಿ ಭರ್ತಿ ಮಾಡಿಕೊಂಡು ಜಿಲ್ಲೆಯ ಆಯಾ ತಾಲೂಕುಗಳ ವೈದ್ಯರೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಸಮಯಕ್ಕೆ ಸರಿಯಾಗಿ ಆಕ್ಸಿಜನ್ ಪೂರೈಸುವಂತೆ ಧನಂಜಯ ಹೆಗಡೆ ನೋಡಿಕೊಂಡಿದ್ದಾರೆ.